Hi friends, welcome back to my YouTube channel P V Gowda Kannada Vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರ ಅಂತ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸ್ವಲ್ಪ ಡಾರ್ಕ್ ಆಯಿತು, ಕಂಟೆಂಟ್ ಇರಲಿಲ್ಲ. ಏನು ಮಾಡಲಿ ಏನು ಮಾಡಲಿ ನಿಜ ಒಪ್ಕೊಂಡ್ಬಿಡ್ತೀನಿ, ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಇದ್ದೆ. ಇದೇ ಕಂಟೆಂಟ್ ಓಕೆನಾ, ಅದಕ್ಕೆ ಟೈಮ್ ಕೂಡಿ ಬರ್ತಿಲ್ಲ ಅದನ್ನು ಮಾಡೋಕ್ಕೆ. ವೀಡಿಯೋಸ್ ನನ್ನ ತಲೆಯಲ್ಲಿ ತುಂಬ ವೀಡಿಯೋಸ್ ಮಾಡಬೇಕು ಅಂತ ಇದೆ, ಆದರೆ ಅದಕ್ಕೆ ಟೈಮ್ ಸೆಟ್ ಆಗ್ತಾ ಇಲ್ಲ. ಅಂದರೆ ಡೈಲಿ ವ್ಲಾಗ್ ಮಾಡೋಕ್ಕೆ ನನಗೇನಿಲ್ಲ, ಡೈಲಿ ನಾನು ಮಾಡೋದನ್ನ ವೀಡಿಯೋ ಇಲ್ಲಿ ಟ್ರೈಪೋಡ್ ಹಾಕ್ಬಿಟ್ಟು ತೋರಿಸ್ಬೋದು. ಅದನ್ನು ಅದನ್ನೇ ಎಷ್ಟು ಜನ ನೋಡಿ ಇವಾಗ ಹಾಕಿರೋದನ್ನು ನನಗೇನು ವ್ಯೂಸ್ ಆಗಿಲ್ಲ ಅಲ್ವಾ. ನಾನು ವ್ಯೂಸ್ ಆಗಬೇಕು, ಚೆನ್ನಾಗಿ ಅರ್ಥಪೂರ್ವಕವಾಗಿರಬೇಕು ನನ್ನ ವೀಡಿಯೋ ಅನ್ನೋದು ನನ್ನ ಇಂಟೆನ್ಷನ್, ಓಕೆನಾ. ಸೊ ಇವತ್ತಿನ ವ್ಲಾಗ್ ನನಗೆ ಒಳ್ಳೆ ಕಂಟೆಂಟ್ ಇರೋ ವ್ಲಾಗು. ಮೇಯ್ನಾಗಿ ನಾನು ಸ್ವಲ್ಪ ಕಮೆಂಟ್ಸ್ಗಳಿಗೆ ಆನ್ಸರ್ ಮಾಡೋಕ್ಕೆ ಬಂದಿದ್ದೀನಿ. ಒಂದು ಒಳ್ಳೆ ರೀತಿಯಾಗಿರ್ಬೋದು, ಒಂದು ಕೆಟ್ಟ ರೀತಿಯಾಗಿರ್ಬೋದು, ಎರಡು ಥರನೂ ಮಾಡೋಕ್ಕೆ ತುಂಬ ಜನಕ್ಕೆ ತುಂಬ ಕ್ವೆಶನ್ಸ್ ಇದೆ. ಸೊ ಅದಕ್ಕೆ ಆನ್ಸರ್ಸ್ ಮಾಡೋಕ್ಕೆ ಬಂದಿದ್ದೀನಿ. ಸೊ ಕಮೆಂಟ್ ಸೆಕ್ಷನಲ್ಲಿ ಅವ್ರಿಗೆ ರಿಪ್ಲೈ ಮಾಡಿದ್ದೀನಿ. ನಾನು ಎಲ್ಲ ಕಮೆಂಟ್ಗೂ ನಾನು ರಿಪ್ಲೈ ಮಾಡೇ ಮಾಡ್ತೀನಿ. ಯಾಕೆಂದರೆ ನನಗೇನು ಒಂದು ಒಂದೇ ಸಲ ಏನು ಮೂವತ್ತು ನಲ್ವತ್ತು ಕಮೆಂಟ್ಸ್ ಎಲ್ಲ ಏನು ಬರಲ್ಲ. ಸೊ ನನಗೆ ತಕ್ಕ ಮಟ್ಟಂಗೆ ಬರೋ ಅಷ್ಟು ಕಮೆಂಟ್ಸ್ನ ಸ್ವಲ್ಪ ಜನಕ್ಕೆ ಕ್ಲಾರಿಫಿಕೇಷನ್ ಕೊಡಬೇಕಾಗಿರೋದನ್ನ ಅಲ್ಲೇ ಕೊಟ್ಟಿರ್ತೀನಿ. ಆದರೆ ನನಗೆ ಏನು ಬಂತು ಅಂದರೆ ಮೈಂಡಲ್ಲಿ ಈ ಕ್ವೆಶನ್ಸ್ ತುಂಬ ಜನಕ್ಕೆ ಬಂದಿರ್ಬೋದು, ಸಂಕೋಚ ಪಟ್ಟಿರ್ಬೋದು ಕಮೆಂಟ್ ಸೆಕ್ಷನಲ್ಲಿ ಕೇಳೋಕ್ಕೆ, ಮತ್ತು ಇದರಿಂದ ಆನ್ಸರ್ ಕೊಡೋದ್ರಿಂದ ತುಂಬ ಜನಕ್ಕೆ ಉಪಯೋಗ ಕೂಡ ಆಗ್ಬೋದು ಅನ್ನೋ ಒಂದು ಇಂಟೆನ್ಷನಲ್ಲಿ ನಾನು ನಿಮಗೆ ಈ ಕಮೆಂಟ್ಗಳಿಗೆ ಆನ್ಸರ್ ಮಾಡ್ತಾ ಇದ್ದೀನಿ, ಓಕೆನಾ. ಫಸ್ಟು ಮೇಯ್ನಾಗಿ ಇತ್ತೀಚೆಗೆ ಇತ್ತೀಚೆಗೆ ಅಂದರೆ ರೀಸೆಂಟ್ ವ್ಲಾಗ್ಗೆ ಒಬ್ಬರು ಮನು ಅಂತ ಕಮೆಂಟ್ ಹಾಕಿದ್ದಾರೆ. ಅವರು, ಸಿಸ್ ನಿಮಗೆ ಥೈರಾಯ್ಡ್ ಇತ್ತಲ್ವಾ ಪ್ರೆಗ್ನೆಂಟಲ್ಲಿ, ಇನ್ನೂ ಟ್ಯಾಬ್ಲೆಟ್ಸ್ ಕಂಟಿನ್ಯೂ ಮಾಡ್ತಿದ್ದೀರಾ, ಮತ್ತು ಟ್ಯಾಬ್ಲೆಟ್ಸ್ ತೊಗೊಂಡು ಮಗುಗೆ ಫೀಡ್ ಮಾಡ್ತಿದ್ದೀರಾ, ಏನು ಪ್ರಾಬ್ಲಮ್ ಆಗಲ್ವಾ, ಪ್ಲೀಸ್ ಹೇಳಿ ಸಿಸ್ಟರ್, ಈ ಥರ ಒಬ್ಬರು ಕಮೆಂಟ್ ಹಾಕಿದ್ದಾರೆ. ಸೊ ಎಸ್, ನನಗೆ ಥೈರಾಯ್ಡ್ ಇನ್ನೂ ಇದೆ, ಇವಾಗಲೂ ಟ್ಯಾಬ್ಲೆಟ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಅವ್ರು ಹೇಳೋವರೆಗೂ ಟ್ಯಾಬ್ಲೆಟ್ ಕಂಟಿನ್ಯೂ ಮಾಡ್ತಾ ಇರಬೇಕು. ಅಂದರೆ ಕಮ್ಮಿ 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 ಆಗ್ತಾ ಇದೆ. ನನಗೆ ಯಾವಾಗ ನೋಡಿದ ಪ್ರಕಾರ ಟ್ವೆಂಟಿ ಟೂ ಆ ಥರ ಇತ್ತು, ಇವಾಗ ಟೆನ್ ಆ ಥರ ಬಂದಿದೆ. ಸೊ ಎಮ್ ಜಿಸ್ ಕಮ್ಮಿ ಮಾಡ್ಕೊಂಡು ಹೋಗ್ತಾರೆ, ಟ್ಯಾಬ್ಲೆಟ್ ಕೊಟ್ಟೇ ಕೊಡ್ತಾರೆ. ಅಂದರೆ ನಿಲ್ ಆಗೋವರೆಗೂ ಟ್ಯಾಬ್ಲೆಟ್ಸ್ ಕೊಡ್ಬೋದು, ಗೊತ್ತಿಲ್ಲ. ಮತ್ತು ಇನ್ ಬಿಟ್ವೀನಲ್ಲಿ ನಾನು ಸ್ಟಾಪ್ ಮಾಡಿಬಿಟ್ಟಿದ್ದೆ ಟೈ ಥೈರಾಯ್ಡ್ ಟ್ಯಾಬ್ಲೆಟ್ನ. ಒಂದು ಕನ್ಸಲ್ಟೇಷನ್ಗೆ ಹೋಗಬೇಕಿತ್ತು, ಮಾಡಿಲ್ಲ ಅಂತ ಒನ್ ಮಂತ್ ನಾನು ಥೈರಾಯ್ಡ್ ಟ್ಯಾಬ್ಲೆಟ್ ತೊಗೊಂಡೇ ಇರೋದಕ್ಕೆ ಇವಾಗ ತಿರ್ಗಾ ಹೈ ಆಗಿದೆ. ಸೊ ಅದನ್ನೆಲ್ಲ ನೆಕ್ಸ್ಟ್ ಹೇಳ್ತೀನಿ. ನನ್ನ ನಂದು ಸಪ್ರೇಟಾಗಿ ಥೈರಾಯ್ಡ್ ಏನಾಗಿದೆ ಏನಂತ ಅದನ್ನು ಸಪ್ರೇಟಾಗಿ ಹೇಳ್ತೀನಿ ನಾನು. ಸೊ ಇವಾಗ ಈ ಆನ್ಸರ್ಗೆ, ಸಿಸ್ ನಿಮಗೆ ಥೈರಾಯ್ಡ್ ಇತ್ತಲ್ಲ ಪ್ರೆಗ್ನೆನ್ಸಿಯಲ್ಲಿ? ಹೌದು ಇತ್ತು. ಇವಾಗ ಟ್ಯಾಬ್ಲೆಟ್ ಕಂಟಿನ್ಯೂ ಮಾಡ್ತಿದ್ದೀರಾ? ಎಸ್, ನಾನು ಮಾಡ್ತಾ ಇದ್ದೀನಿ, ಟ್ಯಾಬ್ಲೆಟ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇದನ್ನು ತೊಗೊಂಡು ಮಗುಗೆ ಫೀಡ್ ಮಾಡ್ತಾ ಇದ್ದೀರಾ? ಹ್ಞೂ ಮಾಡ್ತಾ ಇದ್ದೀನಿ. ಡಾಕ್ಟರ್ ಹೇಳಿಲ್ಲ ನನಗೆ ಫೀಡ್ ಮಾಡಬಾರ್ದು ಥೈರಾಯ್ಡ್ ಟ್ಯಾಬ್ಲೆಟ್ ತೊಗೊಂಡು ಅಂತ. ಸೊ ನಾನು ಮಗುಗೆ ಫೀಡ್ ಮಾಡಿದ್ದೀನಿ.
ನಿಮ್ಮ ಡಾಕ್ಟರ್ ಏನಾದರೂ ಹೇಳಿದರೆ ದಯವಿಟ್ಟು ಅವ್ರ ಮಾತನ್ನ ಕೇಳಿ. ಯಾಕಂದರೆ ನಾನು ಹೇಳೋದನ್ನ ಅದು ನಾನು ಡಾಕ್ಟರ್ ಅಲ್ಲ, ಓಕೆನಾ? ನನಗೆ ಏನೇನು ಅನುಭವ ಆಗಿದೆ ಅದನ್ನು ಮಾತ್ರ ನಾನು ಹೇಳ್ಕೊಬೋದು, ಓಕೆನಾ? ಸೊ ಏನೂ ಪ್ರಾಬ್ಲಮ್ ಆಗಿಲ್ವಾ? ಇಲ್ಲ, ಏನೂ ಪ್ರಾಬ್ಲಮ್ ಆಗಿಲ್ಲ. ಅವನು ಹೆಲ್ತಿ ಆಗಿದ್ದಾನೆ, ನನ್ನ ಹೆಲ್ತ್ ಕೂಡ ಕಂಟ್ರೋಲಿಗೆ ಬರ್ತದೆ, ಓಕೆನಾ? ಸೊ ಪ್ರಾಬಬ್ಲಿ ಮನು ಅವರೇ ನಿಮಗೆ ಈ ಕಮೆಂಟ್ಗೆ ಆನ್ಸರ್ ಕ್ಲಿಯರಾಗಿ ಸಿಗುತ್ತೆ. ಅಂದರೆ ತುಂಬ ಜನಕ್ಕೆ ಈ ಕ್ವೆಶ್ಚನ್ ರಿಕ್ವೈರ್ಡ್ ಇತ್ತು, ಅದಕ್ಕೆ ನಾನು ಆನ್ಸರ್ ಮಾಡ್ತಾ ಇದ್ದೀನಿ. ಸೊ ಎಷ್ಟೋ ಜನಕ್ಕೆ ಥೈರಾಯ್ಡ್ ಬಗ್ಗೆ ಕನ್ಫ್ಯೂಷನ್ ಇದ್ದರೆ ಟ್ಯಾಬ್ಲೆಟ್ ತೊಗೊಂಡು ಮಗುಗೆ ಫೀಡ್ ಮಾಡ್ಬೋದು ನನ್ನ ಡಾಕ್ಟರ್ ಪ್ರಕಾರ. ನಿಮ್ಮ ಡಾಕ್ಟರ್ ಏನಾದರೂ ಬೇರೆ ಹೇಳಿದರೆ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಸೊ ನೆಕ್ಸ್ಟು ಒಬ್ಬರು ನಾನು ಶ್ರೀ ವಿದ್ಯಾ ಚೌಡೇಶ್ವರಿ ಅವ್ರದ್ದು ಒಂದು, ಅಂದರೆ ವಿದ್ಯಾ ಚೌಡೇಶ್ವರಿ ದೇವಸ್ಥಾನದ್ದು ಒಂದು ವ್ಲಾಗ್ ಹಾಕಿದ್ದೆ. ಅದರಲ್ಲಿ ಸುಳ್ಳು ಎಲ್ಲ ಸುಳ್ಳು ಅಂತ ಹಾಕಿದ್ರು. ಅವ್ರಿಗೆ ರಿಪ್ಲೈ ಮಾಡಿದ್ದೀನಿ, ಇಲ್ಲ ಅಂತ ಅಲ್ಲ. Raghu P V seven three K ಅಂತ ಇನ್ನೂ ಕಮೆಂಟ್ ಇದೆ, ನಾನು ಯಾವ ಕಮೆಂಟು ಡಿಲೀಟ್ ಮಾಡಲ್ಲ, ಓಕೆನಾ? ಸೊ ಯಾರು ನಂಬಬೇಡಿ ಅಂತ ಇತ್ತು. ಸೊ ನಾನು ನಂಬು ಅಂತ ಯಾರಿಗೂ ಹೇಳ್ತಿಲ್ಲ. ನಾನು ಅಲ್ಲಿ ಹೋಗಿದ್ರಿ, ಆ ಪ್ಲೇಸಿಗೆ ಹೋಗಿದ್ರಿ, ಅದನ್ನು ನಾನು ವೀಡಿಯೋಸ್ಗಳಲ್ಲೇ ನೋಡಿ ಅರ್ಥ ಮಾಡ್ಕೊಂಡಿರೋ ದೇವಸ್ಥಾನ. ತುಂಬ ಜನ ನಂಬ್ತಾರೆ, ಅವ್ರವ್ರ ನಂಬಿಕೆಗೆ ಬಿಟ್ಟಿದ್ದು. ಸೊ ಅದಕ್ಕೆ ರಾಘು ಅವ್ರದ್ದು ಕಮೆಂಟ್ನ ನಾನು ಹೇಳಬೇಕಾಗಿತ್ತು. ನಂಬು ಅಂತ ಯಾರಿಗೂ ಹೇಳಿಲ್ಲ. ಸೊ ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನಂಬಿಲ್ಲ ಅಂದರೂ ಪರವಾಗಿಲ್ಲ, ನನ್ನ ಹೋಗಿದ್ದ ಕಡೆ ಒಂದು ವ್ಲಾಗ್ ಮಾಡಿ ಹಾಕಿದ್ದೀನಿ ಅಷ್ಟೇ. ನನಗೆ ನಂಬಿಕೆ ಇದೆ ಅಂತ ಒಂದು, ಅಂದರೆ ಪಾಸಿಟಿವ್ ದೇವಸ್ಥಾನ ಅಂದರೆ ಎಲ್ಲರಿಗೂ ನಂಬಿಕೆ ಇರುತ್ತೆ. ನನಗೂ ಅದೇ ರೀತಿ ದೇವಸ್ಥಾನ ಅಂದರೆ ಪ್ರೀತಿ ಇದೆ, ಅಭಿಮಾನ ಇದೆ, ನಂಬಿಕೆ ಇದೆ, ಓಕೆನಾ? ಸೊ ಇನ್ನೊಬ್ಬರು ಅಲ್ಲಿ ಕಾಸ್ಟ್ ಎಷ್ಟು ಅಂತ ಕೇಳಿದ್ರು. ನೀವು ಯಾವುದಕ್ಕೆ ಕಾಸ್ಟ್ ಕೇಳುತ್ತಾ ಇದ್ದೀರಾ ಅಂತ ಗೊತ್ತಿಲ್ಲ. ಸೊ ಇದು ಬಂದು ಎಮ್ ಟಿ ಪಾಕೆಟರ್ಸ್ ಅಂತ ಏನೋ ಇದೆ ಅವ್ರ ಹೆಸರು, ನನಗೆ ಹೆಸರು ಇಲ್ಲ ಕರೆಕ್ಟಾಗಿ. ಸೊ ಅಲ್ಲಿ ಏನೋ ಜ್ಯೋತಿಷ್ಯ ಕೇಳೋಕ್ಕೋಸ್ಕರ, ಅಂದರೆ ಅವರು ಹೇಳ್ತಾರಂತೆ ನಿಜ, ನಮ್ಮ ಮನಸ್ಸಲ್ಲಿ ಕ್ವೆಶನ್ಸ್ ಕೇಳೋಕ್ಕೆ ಮುಂಚೆನೇ ಅವರೇ ನಿಮ್ಮ ಮನಸ್ಸಲ್ಲಿ ಈ ಕ್ವೆಶನ್ ಇದೆ, ಅದಕ್ಕೆ ಆನ್ಸರ್ ಕೂಡ ಅವರೇ ಹೇಳ್ತೀನಿ ಅಂತ ಹೇಳಿದ್ಕೆ ಎರಡು ಸಾವಿರ ರೂಪಾಯಿ ಒಂದು ಪ್ರಶ್ನೆಗೆ ಎರಡು ಸಾವಿರ ರೂಪಾಯಿ ಅಂತ ಅಲ್ಲಿ ಹೇಳಿದ್ರು. ಬಟ್ ನಾವು ಅದನ್ನು ಕೇಳೋಕೆ ಹೋಗಿಲ್ಲ. ನಾವು ಹೋಗಿದ್ದು ದೇವಸ್ಥಾನನ ದರ್ಶನ ಮಾಡ್ಕೊಂಬರೋಕ್ಕೆ, ದೇವ್ರನ್ನ ನೋಡೋಕ್ಕೋಸ್ಕರ, ದೇವ್ರ ದರ್ಶನ ಮಾಡೋಕ್ಕೋಸ್ಕರ ಅಲ್ಲಿ ಹೋಗಿ ಬಂದ್ವಿ ಅಷ್ಟೇ. ಒಬ್ಬರು ರಮ್ಯಾ ಸಿಸ್, ಅಂದರೆ Ramya M S I S V I B R L ಅಂತ ಒಬ್ಬರು ಇದ್ದಾರೆ. ಅವರು ತುಂಬ ಸ್ಟೈಲಲ್ಲಿ ಮಾತಾಡ್ತೀರಾ ಅಂತ ಏನೋ ಹಾಕಿದ್ದಾರೆ. ಕಮ್ ಈ ಥರ ಮಾತಾಡಿದ್ರೆ ನಿಮಗೆ ಕಮ್ಮಿ ವ್ಯೂಸ್, ಕಮ್ಮಿ ಸಬ್ಸ್ಕ್ರಿಪ್ಷನ್ ಆಗುತ್ತೆ, ಸಬ್ಸ್ಕ್ರೈಪ್ಷನ್ ಆಗುತ್ತೆ ಅಂತ ಏನೋ ಹಾಕಿದ್ದಾರೆ. ಸೊ ಓಕೆ, ನೆಕ್ಸ್ಟು ಅವರೇ ಹಾಕಿದ್ದಾರೆ, ರಾಗ ಹೇಳ್ಕೊಂಡು ಹಳ್ಳಿ ಗುಗ್ಗು ಥರ ಹಾಡ್ತೀಯಾ ಯಪ್ಪ, ಏ ಏನು ವಾಯ್ಸು ಯಪ್ಪ, ಆ ವಾಯ್ಸು ಏನೇನೋ ಇದೆ, ಓಕೆನಾ? ವಾಯ್ಸು ಹೈ ಥೂ ಅಂತೆಲ್ಲ ಹಾಕಿದ್ದಾರೆ. ತೂ ಹಳ್ಳಿ ಗುಗ್ಗು, ಹಳ್ಳಿಯವರೆಲ್ಲ ಗುಗ್ಗು ಅಂತ ನಿಮ್ಗೆ ಯಾರು ಹೇಳಿದ್ರು ರಮ್ಯಾ ಅವರೇ? ನನಗೆ ಗೊತ್ತಿಲ್ಲ, ಓಕೆನಾ? ನಾನು ನಮ್ಮೂರ್ದು ನಮ್ಮೂರಲ್ಲೂ ನನಗೆ ಅಕ್ಕ ತಂಗಿರೆಲ್ಲ ಹಳ್ಳಿಯಲ್ಲಿದ್ದಾರೆ. ಸೊ ಅವರೆಲ್ಲ ಗುಗ್ಗು ಅಲ್ಲ. ನನ್ನ ಕಸಿನ್ ಸಿಸ್ಟರ್ ಇದ್ದಾಳೆ, ಅವಳು ಆ್ಯಕ್ಚುಲಿ ನಮ್ಮದು ಮಂಡ್ಯ ಕಡೆ ತುಂಬ ಒಳ್ಳೆ ರ್ಯಾಂಕಲ್ಲಿ ಚೆನ್ನಾಗಿ ಪಾಸ್ ಆಗ್ತಿದ್ದಾಳೆ, ತುಂಬ ಚೆನ್ನಾಗಿ ಓದ್ತಿದ್ದಾಳೆ. ಆಮೇಲೆ ಎಷ್ಟೋ ಜನ ನನ್ಗೆ ಗೊತ್ತಿರೋರು ಹಳ್ಳಿ ಕಡೆ ಇದ್ದಾರೆ. ಯಾರು ಹಳ್ಳಿ ಹುಡುಗಿರು ಹಳ್ಳಿಯವರು ಗುಗ್ಗುಗಳಲ್ಲ, ಓಕೆನಾ ರಮ್ಯಾ ಅವರೇ? ನಾನು ನಿಮಗೂ ಸಪ್ರೇಟಾಗಿ ವ್ಲಾಗ್ ರಿಪ್ಲೈ ಮಾಡಿದ್ದೀನಿ. ದಯವಿಟ್ಟು ಕಮೆಂಟ್ ಮಾಡಬೇಕಾದ್ರೆ, ಒಬ್ಬರನ್ನ ಮೆನ್ಷನ್ ಮಾಡಬೇಕಾದ್ರೆ ದಯವಿಟ್ಟು ಅದನ್ನು ತಿಳ್ಕೊಂಡು ಮೆನ್ಷನ್ ಮಾಡಿ, ಓಕೆನಾ? ಯಾಕೆ ಬೇಡ ಬೇಡ ಬೇಡದೇ ಇರೋ ಕಮೆಂಟ್ಸ್ ಎಲ್ಲ ಯಾಕೆ ಬೇಕು, ಯಾಕೆ ಮನಸ್ತಾಪಗಳು? ನನಗೆ ನಿಜ ತುಂಬ ಹರ್ಟ್ ಆಯಿತು. ಇದನ್ನು ಮಾತಾಡಬೇಕು ಮಾತಾಡಬೇಕು, ಈಗ ಒಂದು ಇದೊಂದು ವ್ಲಾಗ್ ಮಾಡೋಣ ಅಂತಲೇ ನಾನು ಕಾಯ್ತಿದ್ದೆ, ಓಕೆನಾ? ಏನೋ ನನಗೆ ಅವತ್ತು ಹೇಳಿದ್ನ ಇವತ್ತು ಹೇಳ್ತಿದ್ದಾಳೆ ಅಂತ ಅಲ್ಲ, ಹೇಳಲೇಬೇಕಿತ್ತು. ಏ ಯಾಕೆ ಈ ಥರ ಎಲ್ಲ ಕಮೆಂಟ್ ಮಾಡ್ತೀರಾ? ಸ್ಟೈಲಾಗಿ ಮಾತಾಡ್ತೀನಿ, ಓಕೆ ಸರಿ ಒಪ್ಕೊತೀನಿ, ನಿಮ್ಮ ಅಭಿಪ್ರಾಯ ಚೆನ್ನಾಗಿ ಮಾತಾಡ್ತಿಲ್ಲ, ಏನೋ ಒಂಥರ ಮಾತಾಡ್ತಾ ಇದ್ದೀನಿ, ಎಲ್ಲನೂ ತೊಗೊತೀನಿ. ಯಾಕಂದರೆ ನಾನು ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿರೋದು, ನನ್ನ ಸಜೆಷನ್, ನಿಮ್ಮ ಸಜೆಷನ್ ನನಗೆ ಬೇಕಾಗಿದ್ದೆ, ತೊಗೊತೀನಿ. ಬಟ್ ದಯವಿಟ್ಟು ಈ ಥರ ಹಳ್ಳಿ ಗುಗ್ಗು ಈ ಪದಗಳೆಲ್ಲ ಹುಡುಗಿರೆ, ನನ್ನ ಅಪ್ಪನೂ ಹಳ್ಳಿಯವರೇ, ಹಳ್ಳಿಯವ್ರು ಯಾರು ಗುಗ್ಗುಗಳಲ್ಲ ಸರ್, madam ರಮ್ಯಾ ಅವರೇ, ಓಕೆನಾ? Thank you. Next comment, dry fruit shake ಬಗ್ಗೆ ಹಾಕಿದ್ದೆ. ಸೊ ಮೇಘನಾ ಅವರು ಇದಕ್ಕೆ ಅವ್ರಿಗೆ ರಿಪ್ಲೈ ಕೊಟ್ಟಿದ್ದೀನಿ, ಬಟ್ ತುಂಬ ಜನಕ್ಕೆ ಕ್ವೆಶನ್ಸ್ಗೆ ಆನ್ಸರ್ ಬೇಕಿರುತ್ತಲ್ವಾ, ಯಾವಾಗಿಂದ ನಾನು ಡ್ರೈ ಫ್ರೂಟ್ ಶೇಕ್ ಕನ್ಸಿಡರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅಂತ. ಸೊ ನಮ್ಮಮ್ಮ ಆ್ಯಕ್ಚುಲಿ ನಾನು ಇಲ್ಲಿಂದ ಫೋರ್ತ್ ಮಂತಲ್ಲಿ ನಾನು ನಮ್ಮಮ್ಮ ಮನೆಗೆ ಹೋಗಿದ್ದು, ನಾನು ಪ್ರೆಗ್ನೆಂಟ್ ಆಗಿ ಫೋರ್ತ್ ಮಂತಲ್ಲಿ. ಯಾಕೆಂದರೆ ನನ್ನ ಹಸ್ಬೆಂಡ್ ಅವರ ಕಸಿನ್ದು ಮದುವೆ ಫಿಕ್ಸ್ ಆಯಿತು. ಸ್ವಲ್ಪ ಇವ್ರು ಬ್ಯುಸಿ ಆಗಿರೋದ್ರಿಂದ ನಾನು ಅಲ್ಲಿ ಹೋದರೆ ಸೇಫ್ ಆಗಿ ಇರ್ಬೋದು, ಆರಾಮಾಗಿರ್ಬೋದು, ಸ್ವಲ್ಪ ಟೆನ್ಷನ್ ಫ್ರೀ ಇರ್ಬೋದು. ಇಲ್ಲಿ ಜಿಗಿ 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 ಆ ಥರ ಇತ್ತು. ನನಗೆ ವಾಮಿಟಿಂಗು ತುಂಬ ಆರೋಗ್ಯದಲ್ಲಿ ಏರುಪೇರು ಇದ್ದಿದ್ದರಿಂದ ನಾನು ನಮ್ಮಮ್ಮ ಮನೆಗೆ ಹೋಗಿದ್ದೆ, ಓಕೆನಾ. ಸೊ ಫೋರ್ತ್ ಮಂತಿಂದ ನನಗೆ ನಮ್ಮಮ್ಮ ಡ್ರೈ ಫ್ರೂಟ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂದರೆ ಯಾವ ಥರ ಅಂದರೆ ಡ್ರೈ ಫ್ರೂಟ್ಸ್ ಎಲ್ಲ ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆ ಎದ್ದು ಅದನ್ನು ಹಾಲಲ್ಲಿ ಹಾಕಿ ಮಿಕ್ಸಿಯಲ್ಲಿ ಚೆನ್ನಾಗಿ ಇದು ಮಾಡಿ ಡ್ರೈ ಫ್ರೂಟ್ ಶೇಕ್ ಥರ, ಓಕೆನಾ, ಡ್ರೈ ಫ್ರೂಟ್ ಮಿಲ್ಕ್ ಶೇಕ್ ಥರ ಕೊಡೋಕ್ಕೆ ಸ್ಟಾರ್ಟ್ ಮಾಡಿ. ನಾನು ಸಕ್ಕರೆ ಹಾಕ್ಕೊತಾ ಇರಲಿಲ್ಲ, ಶುಗರ್ ಏನೂ ಆ್ಯಡ್ ಮಾಡ್ತಾ ಇರಲಿಲ್ಲ. ನಿಮಗೆ ಬೇಕಂದರೆ ಕನ್ಸ್ಯೂಮ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ ಅಂದ್ಕೊತೀನಿ. ಸೊ ನಾನು ಶುಗರ್ ಹಾಕ್ಕೊತಾ ಇರಲಿಲ್ಲ, ಅದರಲ್ಲಿರೋ ಖರ್ಜೂರದಲ್ಲಿ ದ್ರಾಕ್ಷಿಯಲ್ಲಿರೋ ಸ್ವೀಟ್ನೆಸ್ಸೇ ಸಾಕಾಗ್ತಾಯಿತ್ತು. ಸೊ ನಾನು ಯಾವುದೇ ರೀತಿ ಶುಗರ್ ಆ್ಯಡ್ ಮಾಡ್ಕೊತಾ ಇರಲಿಲ್ಲ. ಏನಾದರೂ ಸಪ್ಪೆ ಅಂತ ಅನಿಸಿದ್ರು ನಾನು ಹನಿ ಒಂದು ಸ್ಪೂನ್ ಹಾಕ್ಕೊತಾ ಇದ್ದೆ. ಬಟ್ ಕನ್ಸಲ್ಟ್ ಮಾಡಿ ಓವರ್ ಹೀಟ್ ಅಂತ ಹೇಳ್ತಾರೆ. ಬಟ್ ತ್ರೀ ಮಂತ್ಸ್ವರೆಗೂ ಮಾತ್ರ ನಾವು ಹೀಟೆಡ್ ಹೀಟಾಗಿರೋ ಪ್ರ ಪದಾರ್ಥಗಳು ತೊಗೊಬಾರ್ದು. ಬಟ್ ಫೋರ್ತ್ ಮಂತಿಂದ ನಿಜ ಅದು ನನಗೆ ಹೆಲ್ಪ್ಫುಲ್ ಆಯಿತು. ನಾನು ಇವಾಗಲೂ ಕೂಡ ಪಾಪುಗೆ ಅವ್ನಿಗೆ ಎಷ್ಟು ಬೇಕೋ ಅಷ್ಟು ಕೂಡ ಬ್ರೆಸ್ಟ್ ಫೀಡ್ ಮಾಡ್ತಾ ಇದ್ದೀನಿ.